ನಿನ್ನೆ ದಿನ ರಂಜಿತ ದಲಿತ ಹಿಂದೂ ಮಹಿಳೆಯ ಬರ್ಬರ ಹತ್ಯೆ ಇದನ್ನು ನಾವು ಬಲವಾಗಿ ಖಂಡಿಸ್ತೇವೆ ಏನು ರಫೀಕ್ ಅಂತಕ್ಕಂಥ ಒಬ್ಬ ಯುವಕನೇನು ಹತ್ಯೆ ಮಾಡಿದ್ದಾನೆ ಇಡೀ ರಾಜ್ಯದಲ್ಲೆಲ್ಲ ಇಡೀ ದೇಶದಲ್ಲೂ ತುಂಬ ಸುದ್ದಿ ಆಗಿರುವಂಥದ್ದು ನಾನು ರಾಜ್ಯ ಸರ್ಕಾರಕ್ಕೆ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ಮಾನ್ಯ ಗೃಹ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಪದೇ ಪದೇ ಈ ರೀತಿ ಘಟನೆಗಳು ಕರ್ನಾಟಕದಲ್ಲಿ ಮರುಕಳಿಸ್ತಾ ಇರ್ತಕ್ಕಂಥದ್ದು ಖಂಡನೀಯ ಇದು ಏನು ಎರಡು ವರ್ಷದಿಂದ ಹುಬ್ಬಳ್ಳಿಯಲ್ಲೂ ಕೂಡ ನೇಹಾ ಹಿರೇಮಠ್ ಆ ಘಟನೆ ಇನ್ನೂ ಕೂಡ ನಾವ್ಯಾರೂ ಕೂಡ ಮರ್ತಿಲ್ಲ ಆದರೆ ರಾಜ್ಯ ಸರ್ಕಾರ ಒಂದು ರೀತಿ ಗೃಹ ಇಲಾಖೆ ನಿಷ್ಕ್ರಿಯ ಆಗಿರುವ ಪರಿಣಾಮವೇ ಈ ರೀತಿ ಪ್ರಕರಣಗಳು ಮರುಕಳಿಸ್ತಾ ಇರುವಂಥದ್ದು ಗೃಹ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಇಂಥ ಘಟನೆಗಳು ನಡೆದಾಗ ಪೊಲೀಸ್ ಇಲಾಖೆ ತನಿಖೆ ಪ್ರಾರಂಭ ಮಾಡೋ ಮುಂಚಿತವಾಗಿಯೇ ಇದು ಲವ್ ಜಿಹಾದ್ ಅಲ್ಲ ಅಂಥೇಳಿ ಬೇರೆ ಬೇರೆ ರೀತಿಯಲ್ಲಿ ಕ್ಲೀನ್ ಚಿಟ್ ಕೊಡುವಂಥದ್ದು ಇದೆಲ್ಲದರ ಪರಿಣಾಮನೇ ಇಂಥ ದುಷ್ಕೃತ್ಯಗಳು ಮರುಕಳಿಸ್ತಾ ಇದೆ ಈಗಲಾದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಗೃಹ ಸಚಿವರು ಎಚ್ಚೆತ್ತುಕೊಂಡು ರಂಜಿತಾ ಏನು ಬರಬರ ಹತ್ಯೆ ಆಗಿದೆ ಈ ಪ್ರಕರಣ ಗಂಭೀರವಾಗಿ ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಸಮಾಜ ಇದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಹಿಂದೂ ಸಮಾಜವು ಕೂಡ ಇದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ ನಾವು ಭಾರತೀಯ ಜನತಾ ಪಾರ್ಟಿ ಏನಾದ್ರು ಹೇಳಿಕೆನ ಕೊಟ್ಟರೆ ಇವು ಕೋಮವಾದಿಗಳು ಅಂತೇಳಿ ನಮಗೆ ಬಣ್ಣವನ್ನು ಕೊಡುವಂಥ ಕೆಲಸ ಮಾಡ್ತಾರೆ ಆದರೆ ಅನೇಕ ಲವ್ ಪ್ರಕರಣಗಳು ರಾಜ್ಯದಲ್ಲಿ ಮರುಕಳಿಸ್ತಾ ಇದೆ ರಾಜ್ಯ ಸರ್ಕಾರ ಕೈ ಕಟ್ಕೊಂಡು ಕೂತಿದೆ ಯಾವುದೇ ಪ್ರಕರಣ ಆದರೂ ಕೂಡ ಇದಕ್ಕೆ ಬೇರೆ ರೀತಿಯ ಒಂದು ತಪ್ಪು ಮಾಹಿತಿನ ಕೊಡುವಂಥದ್ದು ಪ್ರಕರಣಗಳ ಮುಚ್ಚು ಹಾಕೊಳ್ಳೋ ಮುಚ್ಚು ಹಾಕುವಂಥದ್ದು ಇದರಲ್ಲದ ಪರಿಣಾಮನೇ ಕೂಡ ಪರಿಣಾಮನೇ ನೆನ್ನು ಕೂಡ ಎಲ್ಲ ಯಲ್ಲಾಪುರದಲ್ಲಿ ಇಂಥ ಘಟನೆ ನಡೆದಿರುವಂಥದ್ದು ನಾನು ಮುಖ್ಯಮಂತ್ರಿಗಳೇ ವಿಶೇಷವಾಗಿ ಸಂದರ್ಭದಲ್ಲಿ ತಂದು ರಾಜ್ಯದ ಮುಖ್ಯಮಂತ್ರಿಗಳು ಇದ್ದೀರಿ ಈ ಪ್ರಕರಣವನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಇದಕ್ಕೆ ಬೇರೆ ರೀತಿಯ ಬಣ್ಣವನ್ನು ಕೊಡದೇನೆ ಸರಿಯಾದ ರೀತಿ ತನಿಖೆಯಾಗಿ ಆ ಕುಟುಂಬಕ್ಕೂ ಕೂಡ ನ್ಯಾಯ ಸಿಗಬೇಕು ಹಿಂದೂ ಸಮಾಜಕ್ಕೂ ಕೂಡ ನ್ಯಾಯ ಸಿಗಬೇಕು ನಾನು ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಗೃಹ ಸಚಿವರು ಮತ್ತೊಮ್ಮೆ ಪಡಿಸ್ತೇನೆ ಸರಿಯಾದ ರೀತಿ ತನಿಖೆ ಆಗಬೇಕು ಮತ್ತು ನೋಡಿದರೆ ಪಾಪ ತಾಯಿ ಅದೇ ರೀತಿ ಹತ್ತು ವರ್ಷದ ಮಗು ಕೂಡ ಇದೆ ಕಾನೂನಾತ್ಮಕವಾಗಿ ಯಾವ ರೀತಿ ಪರಿಹಾರವನ್ನು ಕುಟುಂಬಕ್ಕೆ ಕೊಡಬೇಕು ಅದನ್ನು ಕೊಡಲೇಬೇಕಾಗ್ತದೆ ಅತ್ಯಂತ ಬಡ ಕುಟುಂಬ ಒಂದು ದಲಿತ ಕುಟುಂಬ ಒಂದು ದಲಿತ ಹಿಂದೂ ಕುಟುಂಬ ಇದು ರಾಜ್ಯ ಸರ್ಕಾರ ತತ್ಕ್ಷಣ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡಬೇಕು ಅಂತ ಆಗ್ರಹನ ಪಡಿಸ್ತೇನೆ ಪಕ್ಷದ ವತಿಯಿಂದ ನಾವು ಇವತ್ತು ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ನಾವು ಕೊಟ್ಟಿದ್ದೇವೆ ಅದೇ ರೀತಿ ಹತ್ತು ವರ್ಷದ ಬಾಲಕ ಏನಿದ್ದಾನೆ ಆತನಿಗೆ ಸಂಪೂರ್ಣ ಉಚಿತ ಶಿಕ್ಷಣ ಶಿಕ್ಷಣ ಸಂಸ್ಥೆ ಮೊನ್ನೆ ಹರಿಪ್ರಕಾಶ್ ಕೋಣೆ ಕೋಣೆಮ್ಮನೆಯವರು ಅವ್ರಿಗೆ ಆ ಬಾಲಕನಿಗೆ ಸಂಪೂರ್ಣವಾಗಿರ್ತಕ್ಕಂಥದ್ದು ಉಚಿತ ಶಿಕ್ಷಣವನ್ನು ಕೊಡ್ತೇವೆ ಅನ್ನುವ ಈಗಾಗಲೇ ಭರವಸೆನಿಗೆ ಆಗಲೇ ಕೊಟ್ಟಿದ್ದಾರೆ ಕುಟುಂಬದ ತಾಯಿ ಕೊಟ್ಟಿದ್ದಾರೆ ಆ ಬಾಲಕನ ಶಿಕ್ಷಣದ ಕಡೆ ಗಮನಿಸ್ತೇವೆ ಅಂತೇಳಿ ಆದರೆ ರಾಜ್ಯ ಸರ್ಕಾರ ಒಂದು ಕಡೆ ಕಾನೂನಾತ್ಮಕವಾಗಿ ಯಾವ ರೀತಿ ಆ ದಲಿತ ಕುಟುಂಬಕ್ಕೆ ಎರಡು ಎಕರೆ ಜಮೀನನ್ನು ಕೊಡಬೇಕು ಮತ್ತು ಕನಿಷ್ಠ ಐದು ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡಬೇಕು ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ತತ್ಕ್ಷಣ ಸ್ಪಂದನೆ ಮಾಡಬೇಕು ಅಂತೇಳಿ ನಾನು ಸಂದರ್ಭ ಆಗ್ರಹಪಡಿಸ್ತೇನೆ ನಿನ್ನೆ ದಿನ ರಂಜಿತ ದಲಿತ ಹಿಂದೂ ಮಹಿಳೆಯ ಬರ್ಬರ ಹತ್ಯೆ ಇದನ್ನು ನಾವು ಬಲವಾಗಿ ಖಂಡಿಸ್ತೇವೆ ಏನು ರಫೀಕ್ ಅಂತಕ್ಕಂಥ ಒಬ್ಬ ಯುವಕನೇನು ಹತ್ಯೆ ಮಾಡಿದ್ದಾನೆ ಇಡೀ ರಾಜ್ಯದಲ್ಲೆಲ್ಲ ಇಡೀ ದೇಶದಲ್ಲೂ ತುಂಬ ಸುದ್ದಿ ಆಗಿರುವಂಥದ್ದು ನಾನು ರಾಜ್ಯ ಸರ್ಕಾರಕ್ಕೆ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ಮಾನ್ಯ ಗೃಹ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಪದೇ ಪದೇ ಈ ರೀತಿ ಘಟನೆಗಳು ಕರ್ನಾಟಕದಲ್ಲಿ ಮರುಕಳಿಸ್ತಾ ಇರ್ತಕ್ಕಂಥದ್ದು ಖಂಡನೀಯ ಇದು ಏನು ಎರಡು ವರ್ಷದಿಂದ ಹುಬ್ಬಳ್ಳಿಯಲ್ಲೂ ಕೂಡ ನೇಹ ಹಿರೇಮಠ ಆ ಘಟನೆ ಇನ್ನೂ ಕೂಡ ನಾವ್ಯಾರೂ ಕೂಡ ಮರೆತಿಲ್ಲ ಆದರೆ ರಾಜ್ಯ ಸರ್ಕಾರ ಒಂದು ರೀತಿ ಗೃಹ ಇಲಾಖೆ ನಿಷ್ಕ್ರಿಯ ಆಗಿರುವ ಪರಿಣಾಮವೇ ಈ ರೀತಿ ಪ್ರಕರಣಗಳು ಮರುಕಳಿಸ್ತಾ ಇರುವಂಥದ್ದು ಗೃಹ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಇಂಥ ಘಟನೆಗಳು ನಡೆದಾಗ ಪೊಲೀಸ್ ಇಲಾಖೆ ತನಿಖೆ ಪ್ರಾರಂಭ ಮಾಡೋ ಮುಂಚಿತವಾಗಿಯೇ ಇದು ಲವ್ ಜಿಹಾದ್ ಅಲ್ಲ ಅಂಥೇಳಿ ಬೇರೆ ಬೇರೆ ರೀತಿಯಲ್ಲಿ ಕ್ಲೀನ್ ಚಿಟ್ ಕೊಡುವಂಥದ್ದು ಇದೆಲ್ಲದರ ಪರಿಣಾಮನೇ ಇಂಥ ದುಷ್ಕೃತ್ಯಗಳು ಮರುಕಳಿಸ್ತಾ ಇದೆ ಈಗಲಾದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಗೃಹ ಸಚಿವರು ಎಚ್ಚೆತ್ತುಕೊಂಡು ರಂಜಿತಾ ಏನು ಬರ್ಬರ ಹತ್ಯೆ ಆಗಿದೆ ಈ ಪ್ರಕರಣ ಗಂಭೀರವಾಗಿ ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಸಮಾಜ ಇದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಹಿಂದೂ ಸಮಾಜವು ಕೂಡ ಇದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ ನಾವು ಭಾರತೀಯ ಜನತಾ ಪಾರ್ಟಿ ಏನಾದ್ರು ಹೇಳಿಕೆಯನ್ನು ಕೊಟ್ಟರೆ ಕೋಮವಾದಿಗಳು ಅಂತೇಳಿ ನಮಗೆ ಬಣ್ಣವನ್ನು ಕೊಡುವಂಥ ಕೆಲಸ ಮಾಡ್ತಾರೆ ಆದರೆ ಅನೇಕ ಲವ್ ಜಹಾದ್ ಪ್ರಕರಣಗಳು ರಾಜ್ಯದಲ್ಲಿ ಮರುಕಳಿಸ್ತಾ ಇದೆ ರಾಜ್ಯ ಸರ್ಕಾರ ಕೈಕಟ್ಕೊಂಡು ಕೂತಿದೆ ಯಾವುದೇ ಪ್ರಕರಣ ಆದರೂ ಕೂಡ ಇದಕ್ಕೆ ಬೇರೆ ರೀತಿಯ ಒಂದು ತಪ್ಪು ಮಾಹಿತಿನ ಕೊಡುವಂಥದ್ದು ಪ್ರಕರಣಗಳ ಮುಚ್ಚು ಹಾಕೊಳ್ಳೋ ಮುಚ್ಚು ಹಾಕುವಂಥದ್ದು ಇದರೆಲ್ಲದ ಪರಿಣಾಮನೇ ಕೂಡ ಪರಿಣಾಮನೇ ನೆನ್ನು ಕೂಡ ಎಲ್ಲ ಯಲ್ಲಾಪುರದಲ್ಲಿ ಇಂಥ ಘಟನೆ ನಡೆದಿರುವಂಥದ್ದು ನಾನು ಮುಖ್ಯಮಂತ್ರಿಗಳೇ ವಿಶೇಷವಾಗಿ ಸಂದರ್ಭದಲ್ಲಿ ತಂದು ರಾಜ್ಯದ ಮುಖ್ಯಮಂತ್ರಿಗಳು ಇದ್ದೀರಿ ಈ ಪ್ರಕರಣವನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಇದಕ್ಕೆ ಬೇರೆ ರೀತಿಯ ಬಣ್ಣವನ್ನು ಕೊಡದೇ ಸರಿಯಾದ ರೀತಿ ತನಿಖೆ ಆಗಿ ಆ ಕುಟುಂಬಕ್ಕೂ ಕೂಡ ನ್ಯಾಯ ಸಿಗಬೇಕು ಹಿಂದೂ ಸಮಾಜಕ್ಕೂ ಕೂಡ ನ್ಯಾಯ ಸಿಗಬೇಕು ನಾನು ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಗೃಹ ಸಚಿವರು ಮತ್ತೊಮ್ಮೆ ಆಗ್ರಹಪಡಿಸ್ತೇನೆ ಸರಿಯಾದ ರೀತಿ ತನಿಖೆ ಆಗಬೇಕು ಮತ್ತು ನೋಡಿದಿರಿ ಪಾಪ ತಾಯಿ ಅದೇ ರೀತಿ ಹತ್ತು ವರ್ಷದ ಮಗು ಕೂಡ ಇದೆ ಕಾನೂನಾತ್ಮಕವಾಗಿ ಯಾವ ರೀತಿ ಪರಿಹಾರವನ್ನು ಕುಟುಂಬಕ್ಕೆ ಕೊಡಬೇಕು ಅದನ್ನು ಕೊಡಲೇಬೇಕಾಗ್ತದೆ ಅತ್ಯಂತ ಬಡ ಕುಟುಂಬ ಒಂದು ದಲಿತ ಕುಟುಂಬ ಒಂದು ದಲಿತ ಹಿಂದೂ ಕುಟುಂಬ ಇದು ರಾಜ್ಯ ಸರ್ಕಾರ ತತ್ಕ್ಷಣ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ ಪಕ್ಷದ ವತಿಯಿಂದ ನಾವು ಇವತ್ತು ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ನಾವು ಕೊಟ್ಟಿದ್ದೇವೆ ಅದೇ ರೀತಿ ಹತ್ತು ವರ್ಷದ ಬಾಲಕ ಏನಿದ್ದಾನೆ ಆತನಿಗೆ ಸಂಪೂರ್ಣ ಉಚಿತ ಶಿಕ್ಷಣ ಶಿಕ್ಷಣ ಸಂಸ್ಥೆ ಮೊನ್ನೆ ಹರಿಪ್ರಕಾಶ್ ಕೋಣೆಮ್ಮನೆಯವರು ಅವ್ರಿಗೆ ಆ ಬಾಲಕನಿಗೆ ಸಂಪೂರ್ಣವಾಗಿರ್ತಕ್ಕಂಥದ್ದು ಉಚಿತ ಶಿಕ್ಷಣವನ್ನು ಕೊಡ್ತೇವೆ ಅನ್ನುವ ಈಗಾಗಲೇ ಭರವಸೆನಿಗಾಗಲೇ ಕೊಟ್ಟಿದ್ದಾರೆ ಕುಟುಂಬದ ಸ ತಾಯಿ ಕೊಟ್ಟಿದ್ದಾರೆ ಆ ಬಾಲಕನ ಶಿಕ್ಷಣದ ಕಡೆ ಗಮನಿಸ್ತೇವೆ ಅಂತೇಳಿ ಆದರೆ ರಾಜ್ಯ ಸರ್ಕಾರ ಒಂದು ಕಡೆ ಕಾನೂನಾತ್ಮಕವಾಗಿ ಯಾವ ರೀತಿ ಆ ದಲಿತ ಕುಟುಂಬಕ್ಕೆ ಎರಡು ಎಕರೆ ಜಮೀನನ್ನು ಕೊಡಬೇಕು ಮತ್ತು ಕನಿಷ್ಠ ಐದು ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡಬೇಕು ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ತತಕ್ಷಣ ಸ್ಪಂದನೆ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭ ಆಗ್ರಹಪಡಿಸ್ತೇನೆ